ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನ ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ನಮ್ಮ NVN academy ವತಿಯಿಂದ 2023ರ ಸೆಪ್ಟೆಂಬರ್ 3ರಂದು ಜರುಗಿರುವ ಪತ್ರಿಕೆ 1ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕುರಿತಾಗಿ ಪ್ರಶ್ನೆಗಳ ವಿಶ್ಲೇಷಣೆ ಅಂತಕ್ಕಂಥದ್ದು ಮಾಡ್ತಾ ಇದ್ದೇವೆ. ಇವತ್ತು ಆ 2023ರ ಸೆಪ್ಟೆಂಬರ್ 3ರಂದು ಜರುಗಿರ್ತಕ್ಕಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 1ರಲ್ಲಿ ಬಂದಿರತಕ್ಕಂಥ ಇನ್ನಿತರ ಪ್ರಶ್ನೆಗಳ ವಿಶ್ಲೇಷಣೆಯನ್ನು ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ತಾವಿನ್ನೂ ನಮ್ಮ NVN ಅಕಾಡೆಮಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೆಳಗಡೆ ಕಾಣ್ತಕ್ಕಂಥ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡೋದರ ಮುಖಾಂತರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಅದೇ ರೀತಿಯಾಗಿ ಕೆಳಗಡೆ ಕಾಣ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ ವತಿಯಿಂದ ಬರ್ತಕ್ಕಂಥ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ಪಡೆಯಬಹುದು ಅಂತಕ್ಕಂಥದ್ದನ್ನು ಹೇಳ್ತಾ, ಈಗಾಗಲೇ 2023ರಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 1ರಲ್ಲಿರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನು ನಾವು ವಿಶ್ಲೇಷಣೆ ಮಾಡಿದ್ದೀವಿ. ಇವತ್ತು ಮೊದಲೇ ಪ್ರಶ್ನೆ ಯಾವುದಂತ ಕೇಳಿದಾಗ, ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ ಯಾವುದು? ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ ಯಾವುದು? ಅಂದರೆ ಇದು ಪೆಡಾಗೋಗಿಗೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದ್ದು, ಬೋಧನಾ ವಿಧಾನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಬೋಧನಾ ವಿಧಾನಗಳು ಅಂತಂದಾಗ ಶಿಕ್ಷಕರಾದವರು ವಿದ್ಯಾರ್ಥಿಗಳಿಗೆ ತಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ವರ್ಗಾವಣೆ ಮಾಡಬೇಕಾಗಿತ್ತಂತಂದರೆ ಯಾವುದಾದ್ರೂ ಒಂದು ವಿಧಾನವನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಸಾಕಷ್ಟು ವಿಧಾನಗಳಿದ್ದು ಅದರಲ್ಲಿ ಮಕ್ಕಳಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಪದ್ಧತಿಯನ್ನು ಬಳಕೆ ಮಾಡಿಕೊಳ್ಳೋದರ ಮೂಲಕ ಶಿಕ್ಷಕನಾದವನು ಜ್ಞಾನವನ್ನು ಮಕ್ಕಳಿಗೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಅಂತಹ ಬೋಧನಾ ಪದ್ಧತಿಗಳಲ್ಲಿ ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ ಅಂದರೆ ವೈಯಕ್ತಿಕ ಭಿನ್ನತೆಗಳಿಗೆ ಅನುಸಾರವಾಗಿ ನಾವು ಬೋಧನಾ ಪದ್ಧತಿಯನ್ನು ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇದ್ದೀವಿ. ಅಂತಹ ಸಂದರ್ಭದಲ್ಲಿಯೂ ಕೂಡ ವೈಯಕ್ತಿಕ ಭಿನ್ನತೆಗಳಿಗೆ ಕಡಿಮೆ ಆದ್ಯತೆಯನ್ನು ಕೊಡ್ತಕ್ಕಂಥ ಬೋಧನಾ ವಿಧಾನ ಯಾವುದು ಅಂತಕ್ಕಂಥ ನಮ್ಮ ಪ್ರಶ್ನೆಯಾಗಿದೆ. ಆಪ್ಷನ್ಸ್ 1 ಹೀಗಿದೆ: ಯೋಜನಾ ವಿಧಾನ, ಆಪ್ಷನ್ಸ್ 2 ಅನುಗಮನ ವಿಧಾನ, ಆಪ್ಷನ್ಸ್ 3 ಪ್ರದರ್ಶನ ವಿಧಾನ, ಆಪ್ಷನ್ಸ್ 4 ಉಪನ್ಯಾಸ ವಿಧಾನ. ಈ ನಾಲ್ಕು ಅಂಶಗಳು ಬೋಧನಾ ಪದ್ಧತಿಗಳಾಗಿದ್ದು, ಮೊದಲನೇದಾಗಿ ಹೇಳ್ತಾ ಇದೆ ಯೋಜನಾ ಪದ್ಧತಿ ಅಂತ ಕರಿತೀವಿ ಅಥವಾ ಯೋಜನಾ ವಿಧಾನ ಅಂತ ಕರಿತೀವಿ. ಯೋಜನಾ ವಿಧಾನ ಅಂತಕ್ಕಂಥದ್ದು ಆಧುನಿಕವಾಗಿರ್ತಕ್ಕಂಥ ಬೋಧನಾ ಪದ್ಧತಿಯಾಗಿದ್ದು, ಮಕ್ಕಳಲ್ಲಿ ಮಾಡಿ ಕಲಿ ತತ್ವ ಅಂತಕ್ಕಂಥ ಚಟುವಟಿಕಾ ತತ್ವ ಅಂತಕ್ಕಂಥದ್ದನ್ನು ಒಳಗೊಂಡಿರ್ತಕ್ಕಂಥ ಬೋಧನಾ ಪದ್ಧತಿಯಾಗಿದೆ. ಯಾವುದಾದರೂ ಒಂದು ವಿಷಯದ ಬಗ್ಗೆ ಮಗುವಿಗೆ ತಾನೇ ಅದರಲ್ಲಿ ಪಾಲ್ಗೊಂಡು ತನ್ನ ಚಟುವಟಿಕೆಯನ್ನು ತೋರಿಸುವುದರ ಮುಖಾಂತರ ಆ ಒಂದು ಕೊಟ್ಟಿರ್ತಕ್ಕಂಥ ಪರಿಕಲ್ಪನೆಗೆ ಯೋಜನೆಯನ್ನು ತಯಾರು ಮಾಡಬೇಕಾಗಿರ್ತಕ್ಕಂಥ ಪದ್ಧತಿ ಯಾವುದಂತ ಕೇಳಿದಾಗ ಅದು ಯೋಜನಾ ವಿಧಾನ ಅಥವಾ ಯೋಜನಾ ಪದ್ಧತಿ ಅಂತ ಕರಿತಾ ಇದ್ದೀವಿ. ಅಂತಹ ಯೋಜನಾ ವಿಧಾನ ಮೂಲಕ ಮಕ್ಕಳನ್ನು ಕಲಿಕೆಯಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಏನಾಗುತ್ತೆ ಇಲ್ಲಿ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ವಿದ್ಯಾರ್ಥಿಗಳಿಗೆ ಯೋಜನಾ ವಿಧಾನವನ್ನು ಬಳಕೆ ಮಾಡಿಕೊಂಡು ಪ್ರಾಜೆಕ್ಟ್ ಅಂತಕ್ಕಂಥವು ಕೊಡ್ತಕ್ಕಂಥ ನಾವು ಅಂಶವನ್ನು ಕಾಣ್ತಾ ಇದ್ದೀವಿ. ಈ ಪ್ರಾಜೆಕ್ಟ್ ಅಂತಕ್ಕಂಥ ಅಂಶವನ್ನು ಯಾಕೆ ಕೊಡಬೇಕು ಅಂತ ಕೇಳಿದಾಗ ಯೋಜನಾ ಪದ್ಧತಿಗೆ ಅಂತ ಕರೀತಾರೆ, ಪ್ರಾಜೆಕ್ಟ್ ಮೆಥಡ್ ಅಂತ ಕರಿತಾ ಇದ್ದಾರೆ, ಪ್ಲಾನಿಂಗ್ ಮೆಥಡ್ ಅಂತ ಕರಿತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ಯೋಜನಾ ಪದ್ಧತಿ ಅಂತಕ್ಕಂಥದ್ದು ಮಕ್ಕಳಲ್ಲಿ ಚಟುವಟಿಕಾ ಆಧಾರಿತವಾಗಿರ್ತಕ್ಕಂಥ ಕಲಿಕಾ ಪದ್ಧತಿ, ಬೋಧನಾ ಪದ್ಧತಿಯಾಗಿರುವುದರಿಂದ ಮಕ್ಕಳನ್ನು ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವುದರಿಂದ ಶಿಕ್ಷಕರಾದವರು ಯೋಜನಾ ಪದ್ಧತಿಯನ್ನು ಬಳಕೆ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು. ಈ ಯೋಜನಾ ಪದ್ಧತಿಯನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ವೈಯಕ್ತಿಕ ಭಿನ್ನತೆಗಳನ್ನು ಶಿಕ್ಷಕನಾದವನು ಅನುಸರಿಸಬೇಕಾಗುತ್ತೆ. ಯಾಕೆ ಅಂತ ಕೇಳಿದಾಗ ಎಲ್ಲ ಮಕ್ಕಳಿಗೆ ಯೋಜನಾ ಪದ್ಧತಿ ಅಂತಕ್ಕಂಥ ಏನಾಗಲ್ಲ, ಸೂಟೇಬಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಯಾವ ಮಗುವಿಗೆ ಯೋಜನಾ ಪದ್ಧತಿಯ ಮೂಲಕ ಕಲೀಲಿಕ್ಕೆ ಸಾಮರ್ಥ್ಯ ಇದೆಯೋ ಅಂಥ ಮಕ್ಕಳಿಗೆ ನಾವು ಯೋಜನಾ ಪದ್ಧತಿಯನ್ನು ಏನು ಮಾಡಬೇಕಾಗುತ್ತೆ, ಇಲ್ಲಿ ಬಳಕೆ ಮಾಡಿಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಶಿಕ್ಷಕನಾದವನು ತಾನು ಬೋಧನೆ ಮಾಡ್ತಕ್ಕಂಥ ತರಗತಿಯ ಮಕ್ಕಳ ವೈಯಕ್ತಿಕ ಭಿನ್ನತೆಯನ್ನು ಆಧರಿಸಿ ಈ ಯೋಜನಾ ಪದ್ಧತಿಯನ್ನು ಬಳಕೆ ಮಾಡ್ಕೊಳ್ಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಎರಡನೇದಾಗಿ ಅನುಗಮನ ಪದ್ಧತಿ ಅಂತಕ್ಕಂಥದ್ದು ಅಥವಾ ಅನುಗಮನ ವಿಧಾನ ಅಂತಕ್ಕಂಥದ್ದು. ಈ ಒಂದು ಪದ್ಧತಿಯನ್ನು ತೆಗೆದುಕೊಂಡಾಗ ಅನುಗಮನ ವಿಧಾನ ಅಥವಾ ಅನುಗಮನ ಪದ್ಧತಿ ಅಂತಕ್ಕಂಥದ್ದು ನಿರ್ದಿಷ್ಟತೆಯಿಂದ ಸಾಮಾನ್ಯತೆಯೆಡೆಗೆ ಸಾಗ್ತಕ್ಕಂಥ ಒಂದು ಬೋಧನಾ ಪದ್ಧತಿಯಾಗಿದೆ. ಬೋಧನಾ ಸೂತ್ರಗಳಲ್ಲಿ ಕಂಡು ಬರ್ತಕ್ಕಂಥ ಅಂಶಗಳಿಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟತೆಯಿಂದ ಸಾಮಾನ್ಯತೆಯೆಡೆಗೆ ಸಾಗ್ತಕ್ಕಂಥ ಒಂದು ಪದ್ಧತಿ ಅಂತ ಕರಿತೀವಿ. ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ವಿಷಯದ ಪರಿಕಲ್ಪನೆಯನ್ನು ತೆಗೆದುಕೊಂಡು ಆ ನಿರ್ದಿಷ್ಟವಾಗಿರ್ತಕ್ಕಂಥ ವಿಷಯದ ಪರಿಕಲ್ಪನೆಯನ್ನು ಸಾಮಾನ್ಯೀಕರಣಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಪದ್ಧತಿ ಅಂತ ಕೇಳಿದಾಗ ಅದು ಅನುಗಮನ ಪದ್ಧತಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಹೇಳೋದಾಗಿದ್ದರೆ, ಯಾವುದೇ ಒಂದು ಪರಿಕಲ್ಪನೆ ಬಗ್ಗೆ ಶಿಕ್ಷಕನಾದವನು ತರಗತಿ ಕೋಣೆಯಲ್ಲಿ ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ನಿರ್ದಿಷ್ಟವಾಗಿರ್ತಕ್ಕಂಥ ಆ ಪರಿಕಲ್ಪನೆಯ ನಿರ್ದಿಷ್ಟವಾಗಿರ್ತಕ್ಕಂಥ ಅಂಶಗಳನ್ನು ಮಕ್ಕಳಿಗೆ ತಿಳಿಸುವುದರ ಮುಖಾಂತರ, ಆ ನಿರ್ದಿಷ್ಟವಾಗಿರ್ತಕ್ಕಂಥ ವಿಷಯದ ಅರ್ಥ ವಿವರಣೆಯನ್ನು ಮಾಡುವುದರ ಮುಖಾಂತರ ಆ ಪರಿಕಲ್ಪನೆಯ ಸಾಮಾನ್ಯೀಕರಣವನ್ನು ಯಾರಿಗೆ ಅಂತ ಕೇಳಿದಾಗ ಮಕ್ಕಳಾದರೂ ಹೇಳಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಅನುಗಮನ ಪದ್ಧತಿ ಅಥವಾ ಅನುಗಮನ ವಿಧಾನ ಅಂತಕ್ಕಂಥದ್ದು ಕೂಡ ವೈಯಕ್ತಿಕ ಭಿನ್ನತೆಯನ್ನು ಆಧಾರದಲ್ಲಿಟ್ಟುಕೊಂಡು ಬಳಕೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥ ಒಂದು ಬೋಧನಾ ಪದ್ಧತಿಯಾಗಿದೆ ಅಂತಕ್ಕಂಥ ನಾವಿಲ್ಲಿ ಗಮನಿಸ್ಬೋದು. ಇನ್ನು ಮೂರನೇದಾಗಿ ಪ್ರದರ್ಶನ ವಿಧಾನ ಅಂತಕ್ಕಂಥದ್ದು ಅಥವಾ ಪ್ರಾತ್ಯಕ್ಷಿಕ ಪದ್ಧತಿ ಅಂತ ಕರಿತೀವಿ. ಆ ಪ್ರಾತ್ಯಕ್ಷಿಕ ಪದ್ಧತಿ ಆಗಿರ್ಬೋದು ಅಥವಾ ಪ್ರದರ್ಶನ ವಿಧಾನ ಆಗ್ಬೋದು. ಆ ಪ್ರದರ್ಶನ ವಿಧಾನ ಅಂತಕ್ಕಂಥದ್ದು ಕೂಡ ಮಕ್ಕಳಲ್ಲಿ ಮಾಡಿ ಕಲಿ ತತ್ವವನ್ನು ನೀಡ್ತದೆ. ಚಟುವಟಿಕೆ ಆಧಾರಿತವಾಗಿರ್ತಕ್ಕಂಥ ಒಂದು ಕ್ರಿಯಾಶೀಲ ಮನೋಭಾವನೆ ಯಾರಲ್ಲಿ ಬೆಳೆಸ್ತದೆ ಅಂತ ಕೇಳಿದಾಗ ವಿದ್ಯಾರ್ಥಿಗಳಾದವರಲ್ಲಿ ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಈ ಪ್ರದರ್ಶನ ಪದ್ಧತಿಯನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಶಿಕ್ಷಕನಾದವನು ಏನು ಮಾಡ್ಬೇಕಂತ ಕೇಳಿದಾಗ ವೈಯಕ್ತಿಕ ಭಿನ್ನತೆಯನ್ನು ಗಮನಿಸಬೇಕಾಗುತ್ತೆ ಅಂತಕ್ಕಂಥ ನಾವಿಲ್ಲಿ ನೋಡಬೇಕಾಗುತ್ತೆ. ಇವತ್ತಿನ ದಿನಮಾನಗಳಲ್ಲಿ ಶಾಲೆಗಳಲ್ಲಿ ಎಕ್ಸಿಬಿಷನ್ ಅಂತಕ್ಕಂಥವು ನಡೀತಾ ಇದ್ದಾವೆ, ಪ್ರದರ್ಶನ ಮೇಳಗಳಂತಕ್ಕಂಥ ನಡೀತಾ ಇದ್ದಾವೆ. ಆ ಪ್ರದರ್ಶನ ಮೇಳಗಳು ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರದರ್ಶನ ಮೇಳಗಳು ಮಾಡ್ತಕ್ಕಂಥ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಅದು ಸೈನ್ಸ್ ಎಕ್ಸಿಬಿಷನ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಎಕ್ಸಿಬಿಷನ್ ಆಗಿರ್ಬೋದು, ಇನ್ನಿತರ ರೀತಿಯಾಗಿರ್ತಕ್ಕಂಥ ಪ್ರದರ್ಶನ ಮೇಳಗಳನ್ನು ಆಯೋಜಿಸ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದಾಗ ಆ ಪ್ರದರ್ಶನ ಮೇಳ ಅಥವಾ ಪ್ರದರ್ಶನ ವಿಧಾನ ಅಂತಕ್ಕಂಥ ಕೂಡ ಮಕ್ಕಳ ಕಲಿಕೆಯಲ್ಲಿ ಆಸಕ್ತಿ ಮೂಡಿಸ್ತಕ್ಕಂಥದ್ದು ಮತ್ತು ಪ್ರೇರಣಾದಾಯಕವಾಗಿರ್ತಕ್ಕಂಥ ಪದ್ಧತಿಯಾಗಿರೋದ್ರಿಂದ ಆ ಪ್ರದರ್ಶನ ಪದ್ಧತಿಯ ಮೂಲಕ ಮಕ್ಕಳ ಕಲಿಕೆಯನ್ನು ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ವಿಚಾರದೊಂದಿಗೆ ಈ ಒಂದು ಬೋಧನಾ ಪದ್ಧತಿಯನ್ನು ಬಳಕೆ ಮಾಡಿಕೊಳ್ಬೋದು. ಆದರೆ ಈ ಪದ್ಧತಿಯನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ವೈಯಕ್ತಿಕ ಭಿನ್ನತೆ ಅಂತಕ್ಕಂಥದ್ದನ್ನು ಶಿಕ್ಷಕರಾದವರು ಗಮನಿಸಬೇಕಾಗುತ್ತೆ. ಇನ್ನು ನಾಲ್ಕನೇದಾಗಿ ಉಪನ್ಯಾಸ ವಿಧಾನ ಅಂತಕ್ಕಂಥದ್ದು. ಇದು ಅತ್ಯಂತ ಹಳೆಯದಾಗಿರ್ತಕ್ಕಂಥ ಪದ್ಧತಿಯಾಗಿದ್ದು ಇಂದಿಗೂ ಕೂಡ ಅಳಿಯದೇ ಉಳಿದಿರ್ತಕ್ಕಂಥ ಪದ್ಧತಿ ಅಂತ ಕೇಳಿದಾಗ ಅದು ಉಪನ್ಯಾಸ ಪದ್ಧತಿ ಅಂತಕ್ಕಂಥದ್ದು. ಈ ಉಪನ್ಯಾಸ ಪದ್ಧತಿ ಅಂತಕ್ಕಂಥದ್ದು ಎಲ್ಲ ರೀತಿಯಾಗಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಬಳಕೆ ಮಾಡ್ಕೊಳ್ತಕ್ಕಂಥ ಪದ್ಧತಿ ಅಂತ ಕೇಳಿದಾಗ ಅದು ಉಪನ್ಯಾಸ ಪದ್ಧತಿ ಅಂತ ಕರಿತಾ ಇದ್ದೀವಿ. ಇತ್ತೀಚಿನ ದಿನಮಾನಗಳಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಉಪನ್ಯಾಸ ಪದ್ಧತಿ ಅಂತಕ್ಕಂಥ ಬಳಕೆಯಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ಈ ಉಪನ್ಯಾಸ ಪದ್ಧತಿಯನ್ನು ಬಳಕೆ ಮಾಡಿಕೊಳ್ಬೇಕಾದ್ರೂ ಕೂಡ ವೈಯಕ್ತಿಕ ಭಿನ್ನತೆಯನ್ನು ಗಮನಿಸಬೇಕಾಗತ್ತೆ. ಆದರೆ ಈ ಇರ್ತಕ್ಕಂಥ ನಾಲ್ಕು ಅಂಶಗಳನ್ನು ಗಮನಿಸಿದಾಗ ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆ ನೀಡುವ ಬೋಧನಾ ವಿಧಾನ ಅಂತ ಕೇಳಿದಾಗ ಅದು ಉಪನ್ಯಾಸ ವಿಧಾನ ಅಂತಕ್ಕಂಥದ್ದು. ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ ಆಗ್ತದೆ, ಉಪನ್ಯಾಸ ವಿಧಾನ. ಯಾಕೆ ಅಂತ ಕೇಳಿದಾಗ ಮೇಲಿರ್ತಕ್ಕಂಥ ಮೂರು ವಿಧಾನಗಳು, ಯೋಜನಾ ವಿಧಾನ ಆಗಿರ್ಬೋದು, ಅನುಗಮನ ವಿಧಾನ ಆಗಿರ್ಬೋದು, ಪ್ರದರ್ಶನ ವಿಧಾನ ಆಗಿರ್ಬೋದು, ಇದರಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಲಿಕ್ಕೆ ಅವಕಾಶವಿದೆ. ವಿದ್ಯಾರ್ಥಿಗಳು ಮಾಡಿ ಕಲಿ ತತ್ವದೊಂದಿಗೆ ಚಟುವಟಿಕಾಧಾರಿತವಾಗಿರ್ತಕ್ಕಂಥ ರೀತಿಯಲ್ಲಿ ಆ ಕಲಿಕೆಯಲ್ಲಿ ತಾವು ಕೂಡ ತೊಡಗಿಸಿಕೊಳ್ಳುವುದರಿಂದ ಇಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳಿಕ್ಕೆ ಅವಕಾಶವಿದೆ. ಆದರೆ ಉಪನ್ಯಾಸ ಪದ್ಧತಿ ಅಂತಕ್ಕಂಥದ್ದು ಕೇವಲ ಶಿಕ್ಷಕರು ಮಾತ್ರ ಏನು ಮಾಡ್ತಾರೆ, ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇರೋದ್ರಿಂದ ವೈಯಕ್ತಿಕ ಭಿನ್ನತೆಗಳಿಗೆ ಕಡಿಮೆ ಆದ್ಯತೆಯನ್ನು ಕೊಡ್ತಕ್ಕಂಥ ಬೋಧನಾ ವಿಧಾನ ಅಂತ ಕೇಳಿದಾಗ ಈ ನಾಲ್ಕು ಅಂಶಗಳನ್ನು ಗಮನಿಸಿದಾಗ ಉಪನ್ಯಾಸ ವಿಧಾನ ಅಂತಕ್ಕಂಥದ್ದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾಗಿದ್ದರೆ, ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಬೆರೆಯುವ ಮೂಲಕ ಕಲಿಯಲು ಸಾಧ್ಯ, ಈ ಆಲೋಚನೆಗೆ ಸಂಬಂಧಿಸಿರುವುದು. ನೋಡಿ, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳ್ರಿ. ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಬೆರೆಯುವ ಮೂಲಕ ಕಲಿಯಲು ಸಾಧ್ಯ, ಈ ಆಲೋಚನೆಗೆ ಸಂಬಂಧಿಸಿರುವುದು. ಆಪ್ಷನ್ಸ್ ಎ ನೈತಿಕ ವಿಕಾಸ ಸಿದ್ಧಾಂತ, ಆಪ್ಷನ್ಸ್ 2 ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, ಆಪ್ಷನ್ಸ್ 3 ಪರಿಕಲ್ಪನಾ ಬೆಳವಣಿಗೆ ಸಿದ್ಧಾಂತ, ಆಪ್ಷನ್ಸ್ 4 ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ. ಈ ನಾಲ್ಕು ಅಂಶಗಳಲ್ಲಿ ನಮ್ಮ ಪ್ರಶ್ನೆಗೆ ಸೂಕ್ತವಾಗಿರ್ತಕ್ಕಂಥ ಆಯ್ಕೆ ಯಾವುದು ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಮೊದಲೇ ಆಪ್ಷನ್ಸ್ ಹೇಳ್ತಾ ಇದೆ ನೈತಿಕ ವಿಕಾಸ ಸಿದ್ಧಾಂತ. ನೈತಿಕ ವಿಕಾಸ ಸಿದ್ಧಾಂತಗಳು, ಅದರಲ್ಲಿ ಯಾವ ನೈತಿಕ ವಿಕಾಸ ಸಿದ್ಧಾಂತ ಅಂತಕ್ಕಂಥದ್ದು? ಕೋಲ್ಬರ್ಗ್ರವರ ನೈತಿಕ ವಿಕಾಸ ಸಿದ್ಧಾಂತನೋ ಅಥವಾ ಪಿಯಾಜೆ ಅವರ ನೈತಿಕ ವಿಕಾಸ ಸಿದ್ಧಾಂತನೋ? ಯಾವ ವಿಕಾಸ ಸಿದ್ಧಾಂತ ಅಂತಕ್ಕಂಥದ್ದು? ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಬೆರೆಯುವ ಮೂಲಕ ಕಲಿಯಲು ಸಾಧ್ಯ. ಅಂದರೆ ಮಗು ಕಲಿಬೇಕಾಗಿತ್ತಂದರೆ ತನಗಿಂತಲೂ ಹೆಚ್ಚು ಜ್ಞಾನ ಇರ್ತಕ್ಕಂಥ, ತನಗಿಂತಲೂ ಹೆಚ್ಚು ಅನುಭವ ಇರ್ತಕ್ಕಂಥ ತನ್ನ ಸ್ನೇಹಿತರೊಂದಿಗೆ ಏನು ಮಾಡ್ಬೇಕಂತ ಕೇಳಿದಾಗ ಬೆರೆತುಕೊಳ್ಬೇಕು. ಅವರೊಂದಿಗೆ ಬೆರೆತುಕೊಳ್ಳುವುದರ ಮೂಲಕ ಕಲಿಯಲಿಕ್ಕೆ ಏನಾಗುತ್ತೆ ಅಂತ ಕೇಳಿದಾಗ ಸಾಧ್ಯ ಆಗುತ್ತದೆ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಸೂಕ್ತವಾಗಿರ್ತಕ್ಕಂಥ ಆಯ್ಕೆ ಮೊದಲೇ ಆಯ್ಕೆಯನ್ನು ನೋಡಿದಾಗ ನೈತಿಕ ವಿಕಾಸ ಸಿದ್ಧಾಂತ ಅಂತಕ್ಕಂಥದ್ದು. ನೈತಿಕ ವಿಕಾಸ ಸಿದ್ಧಾಂತದಲ್ಲಿ ಮೊರಾಲಿಟಿಗೆ ಸಂಬಂಧಪಟ್ಟಂತೆ, ಮಗುವಿನ ನೈತಿಕ ಅಂಶಗಳಿಗೆ ಸಂಬಂಧಪಟ್ಟಂತೆ ಬರುವುದರಿಂದ ಇಲ್ಲಿ ನೈತಿಕ ವಿಕಾಸ ಸಿದ್ಧಾಂತ ಅಂತಕ್ಕಂಥ ನಮಗೆ ಸರಿಯಾದ ಆಯ್ಕೆ ಅಲ್ಲ ಅಂತಕ್ಕಂಥ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಆಪ್ಷನ್ಸ್ 2 ಹೇಳ್ತಾ ಇದೆ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ. ಈ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಅಂತಕ್ಕಂಥದ್ದನ್ನು ರಷ್ಯಾದ ಮನೋವಿಜ್ಞಾನಿಯಾಗಿರ್ತಕ್ಕಂಥ ಲೈವ್ ವೆಗಟೆಸ್ಕಿ ಅವರು ಏನು ಮಾಡ್ತಾರೆ, ಪ್ರತಿಪಾದನೆಯನ್ನು ಮಾಡ್ತಾರೆ. ಮಗುವಿನ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟಂತೆ ಮತ್ತು ಮಗುವಿನ ಕಲಿಕೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಸಿದ್ಧಾಂತ ಅಂತ ಕೇಳಿದಾಗ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ. ಲೈವ್ ವೆಗಟೆಸ್ಕಿಯವರ ಪ್ರಕಾರ ಮಗುವಿನ ಕಲಿಕೆ ಆಗಿರ್ಬೋದು, ಮಗುವಿನ ವಿಕಾಸ.
ಮತ್ತು ಸಾಂಸ್ಕೃತಿಕ ಅಂಶಗಳ ಮೂಲಕ ಏನಾಗುತ್ತೆ ಅಂತ ಕೇಳಿದಾಗ ವಿಕಾಸ ಅಂತಕ್ಕಂಥದ್ದು ಪರಿಣಾಮಕಾರಿಯಾಗ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ವಿದ್ಯಾರ್ಥಿಗಳಾದವರು ಸಾಂಸ್ಕೃತಿಕ ಅಂಶಗಳನ್ನು ರೂಢಿಸಿಕೊಳ್ಬೇಕಾಗಿದೆ ಅಂತಕ್ಕಂಥದ್ದು. ಮತ್ತು ವೆಗೆಟಸ್ಕಿ ಅವರು ಹೇಳ್ತಾರೆ, ಕಲಿಕೆ ಅಂತಕ್ಕಂಥದ್ದು ಒಂದು ಸಾಮಾಜಿಕ ಪ್ರಕ್ರಿಯೆಯಾಗಿದೆ. ಕಲಿತಕ್ಕಂಥ ವಿದ್ಯಾರ್ಥಿಯಾದವನು ಸಮಾಜದಲ್ಲಿ ಬೆರೆತುಕೊಳ್ಬೇಕಾಗಿದೆ, ಸಾಂಸ್ಕೃತಿಕವಾಗಿ ಬೆರೆತುಕೊಳ್ಬೇಕಾಗಿದೆ. ಅಂದಾಗ ಮಾತ್ರ ಆ ವಿದ್ಯಾರ್ಥಿಯ ಕಲಿಕೆ ಅಂತಕ್ಕಂಥ ಏನಾಗುತ್ತೆ, ಪರಿಣಾಮಕಾರಿಯಾಗುತ್ತೆ. ಯಾಕೆ ಅಂತ ಕೇಳಿದಾಗ ಕಲಿಕೆಯು ಒಂದು ಸಾಮಾಜಿಕ ಪ್ರಕ್ರಿಯೆಯಾಗಿದೆ ಅಂತಕ್ಕಂಥ ಮಾತನ್ನು ಲೈವ್ ವೆಗಟೆಸ್ಕಿ ಅವರು ಹೇಳ್ತಾರೆ. ಮತ್ತೊಂದು ಅಂಶವನ್ನು ಹೇಳ್ತಾರೆ ಅವರು, ಕಲಿಕಾರ್ಥಿಯಾದವನಿಗೆ ಅಥವಾ ವಿದ್ಯಾರ್ಥಿಯಾದವನಿಗೆ ಉದ್ಯೋಗಾರ್ಥಿ ಅಂತ ಕರೀತಾರೆ, ಅಪ್ರೆಂಟಿಸ್ ಅಂತ ಕರೀತಾರೆ. ಯಾಕೆ ಅಪ್ರೆಂಟಿಸ್ ಅಂತ ಕರೀತಾರೆ ಅಂತ ಕೇಳಿದಾಗ, ಉದ್ಯೋಗಾರ್ಥಿಯಾದವನು ತಾನು ಕೆಲಸವನ್ನು, ತಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕೆಲಸವನ್ನು ಸಮರ್ಥವಾಗಿ ಮಾಡಲಿಕ್ಕೆ ಅದಕ್ಕೆ ಪೂರ್ವಭಾವಿಯಾಗಿ ಬೇಕಾಗಿರ್ತಕ್ಕಂಥ ತರಬೇತಿಯನ್ನು ಯಾವುದೇ ಪಡ್ಕೊಳ್ತಾನಲ್ಲ, ಹಾಗೆ ಒಬ್ಬ ವಿದ್ಯಾರ್ಥಿಯಾದವನು ತನ್ನ ಕಲಿಕೆಯನ್ನು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಿಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಸಮಾಜದಲ್ಲಿ ತರಬೇತಿಯನ್ನು ಪಡೆದುಕೊಳ್ಬೇಕಾಗಿದೆ. ಅದಕ್ಕೋಸ್ಕರವಾಗಿ ಅಪ್ರೆಂಟಿಸ್, ಉದ್ಯೋಗಾರ್ಥಿಯಂತೆ ಕೆಲಸವನ್ನು ವಿದ್ಯಾರ್ಥಿಯಾದವನು ನಿರ್ವಹಿಸಿಕೊಂಡು ಹೋಗಬೇಕಾಗತ್ತೆ. ಅಂದಾಗ ಮಾತ್ರ ಅವನ ಕಲಿಕೆ ಅಂತಕ್ಕಂಥ ಏನಾಗುತ್ತೆ, ಪರಿಣಾಮಕಾರಿಯಾಗುತ್ತೆ ಅಂತಕ್ಕಂಥದ್ದು ವಿಚಾರವನ್ನು ಇಲ್ಲಿ ಯಾರು ವೆಗಟೆಸ್ಕಿ ಅವರು ಹೇಳ್ತಾರೆ. ಅದೇ ರೀತಿಯಾಗಿ ವೆಗಟೆಸ್ಕಿ ಅವರ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಪರಿಕಲ್ಪನೆ ಅಂತ ಕೇಳಿದಾಗ ಸ್ಕ್ಯಾಫೋಲ್ಡಿಂಗ್ ಅಂತಕ್ಕಂಥದ್ದು, ಆಸರೆ ಅಂತ ಕರಿಬೋದು ಅಥವಾ ನೆರವು ಅಂತ ಕರಿಬೋದು. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪರಿಕಲ್ಪನೆ ಬರ್ತದೆ, ಅದು ಯಾವ್ದು ಕೇಳಿದಾಗ ZPD ಅಂತಕ್ಕಂಥದ್ದು, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತಕ್ಕಂಥದ್ದು, ವಿಕಾಸದ ಸಮೀಪ ವಲಯ ಅಂತ ಕರೀತಾರೆ. ಹೀಗೆ ಲೈವ್ ವೆಗಟೆಸ್ಕಿ ಅವರ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದಲ್ಲಿ ಸಾಕಷ್ಟು ಪ್ರಮುಖವಾಗಿರ್ತಕ್ಕಂಥ ಪರಿಕಲ್ಪನೆಗಳು ಬರುವುದರಿಂದ ಮತ್ತು ಈ ಲೈವ್ ವೆಗಟೆಸ್ಕಿ ಅವರ ಸಿದ್ಧಾಂತದ ಬಗ್ಗೆ ಕಡ್ಡಾಯವಾಗಿ ಒಂದು ಪ್ರಶ್ನೆ ಅಂತಕ್ಕಂಥ ಬರುವುದರಿಂದ ಈ ಇಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳ ಬಗ್ಗೆ ಸ್ಪರ್ಧಾರ್ಥಿಗಳಾದವರು ಗಮನವನ್ನು ಕೊಡಬೇಕು. ZPD ಬಗ್ಗೆ ಹಿಂದಿನ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ಬಂದಿದ್ದಾವೆ, ಸ್ಕ್ಯಾಫೋಲ್ಡಿಂಗ್ ಬಗ್ಗೆ ಹಿಂದಿನ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ಬಂದಿದ್ದಾವೆ. ಅದಕ್ಕೋಸ್ಕರವಾಗಿ ಈ ಎಲ್ಲ ಅಂಶಗಳ ಕಡೆಗೆ ಸ್ಪರ್ಧಾರ್ಥಿಗಳ ಗಮನವನ್ನು ಕೊಡಬೇಕು ಅಂತಕ್ಕಂಥದ್ದು. ಇನ್ನು ಮೂರನೇದಾಗಿ ಪರಿಕಲ್ಪನಾ ಬೆಳವಣಿಗೆ ಸಿದ್ಧಾಂತ, ನಾಲ್ಕನೇದಾಗಿ ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ. ಇವು ಈ ಒಂದು ಪ್ರಶ್ನೆಗೆ ಸೂಕ್ತವಾಗಿರ್ತಕ್ಕಂಥ ಆಯ್ಕೆಗಳಲ್ಲ. ಆಪ್ಷನ್ಸ್ 2 ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದಲ್ಲಿ ಲೈವ್ ವೆಗಟೆಸ್ಕಿ ಅವರು ಹೇಳುವ ಹಾಗೆ ವಿದ್ಯಾರ್ಥಿಗಳಾದವರು, ಕಲಿಕಾರ್ಥಿಗಳಾದವರು ಕಲಿಕೆಯನ್ನು ಪರಿಣಾಮಕಾರಿಯಾಗಿ ಮಾಡಿಕೊಳ್ಬೇಕಾಗಿತ್ತಂತಂದರೆ ಉದ್ಯೋಗಾರ್ಥಿಯ ರೀತಿಯಲ್ಲಿ ತಮಗಿಂತಲೂ ಹೆಚ್ಚಿನ ಅನುಭವವನ್ನು ಪಡೆದಿರ್ತಕ್ಕಂಥ, ಹೆಚ್ಚಿನ ಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಜೊತೆಯಲ್ಲಿ ಬೆರೆತುಕೊಂಡು ಸಾಮಾಜಿಕವಾಗಿ ಕಲಿತಕ್ಕಂಥ ಕಾರ್ಯವಾಗಬೇಕಾಗಿದೆ. ಅಂದಾಗ ಮಾತ್ರ ವಿದ್ಯಾರ್ಥಿಗಳ ಕಲಿಕೆ ಏನಾಗುತ್ತೆ, ಪರಿಣಾಮಕಾರಿಯಾಗುತ್ತದೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ಹೇಳಿರೋದ್ರಿಂದ ಇಲ್ಲಿ ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಬೆರೆಯುವ ಮೂಲಕ ಕಲಿಯಲು ಸಾಧ್ಯ. ಈ ಆಲೋಚನೆಗೆ ಸಂಬಂಧಿಸಿರುವುದು ಸೂಕ್ತವಾಗಿರ್ತಕ್ಕಂಥ ಆನ್ಸರ್ ಯಾವುದು ಅಂತ ಕೇಳಿದಾಗ ಆಪ್ಷನ್ಸ್ 2 ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾಗಿದ್ರೆ, ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ನಂತರ ಮಗು ಮನೆಯಲ್ಲಿನ ಲೋಹಗಳಿಗೆ ಬಣ್ಣವನ್ನು ಲೇಪನ ಮಾಡುತ್ತಿದ್ದಾನೆ. ಮಗುವಿನ ಸಾಮರ್ಥ್ಯ ಈ ಕೆಳಗಿನ ಉದ್ದೇಶಕ್ಕೆ ಸಂಬಂಧಿಸಿದೆ. ನೋಡಿ, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ನಂತರ ಮಗು ಮನೆಯಲ್ಲಿನ ಲೋಹಗಳಿಗೆ ಬಣ್ಣಗಳನ್ನು ಲೇಪನ ಮಾಡುತ್ತಿದ್ದಾನೆ. ಮಗುವಿನ ಸಾಮರ್ಥ್ಯ ಈ ಕೆಳಗಿನ ಯಾವ ಉದ್ದೇಶಕ್ಕೆ ಸಂಬಂಧಿಸಿದೆ? ನೋಡ್ರಿ, ನಮ್ಮ ಶಿಕ್ಷಣದ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಅಥವಾ ಗುರಿ ಏನಂತ ಕೇಳಿದಾಗ, ಮಗು ಏನು ಕಲಿತಾನೆ, ಕಲಿತಿರ್ತಕ್ಕಂಥ ವಿಷಯವನ್ನು ತನ್ನ ದಿನನಿತ್ಯದ ಜೀವನದಲ್ಲಿ ಅನ್ವಯ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು. ಅಂದಾಗ ಮಾತ್ರ ಆ ಕಲಿಕೆ ಏನಾಗುತ್ತೆ ಅಂತ ಕೇಳಿದಾಗ ಸಾರ್ಥಕತೆ ಅಂತಕ್ಕಂಥ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ, ಒಂದು ಮಗು ತರಗತಿ ಕೋಣೆಯಲ್ಲಿ ಏನಪ್ಪ ಅಂತ ಕೇಳಿದಾಗ ಲೋಹಗಳು ತುಕ್ಕು ಹಿಡಿಯುತ್ತವೆ ಅಂತಕ್ಕಂಥ ಪರಿಕಲ್ಪನೆಯನ್ನು ಕಲಿತಾ ಇದ್ದಾನೆ. ಆ ಪರಿಕಲ್ಪನೆಯನ್ನು ಕಲಿತಿರ್ತಕ್ಕಂಥ ಮಗು ಮನೆಯಲ್ಲಿ ಹೋದ್ಮೇಲೆ ಲೋಹಗಳಿಗೆ ಏನು ಮಾಡ್ತಾನೆ ಅಂತ ಕೇಳಿದಾಗ ಬಣ್ಣವನ್ನು ಹಚ್ತಾ ಇದ್ದಾನೆ. ಯಾಕೆ ಬಣ್ಣವನ್ನು ಹಚ್ತಾ ಇದ್ದಾನೆ ಅಂತ ಕೇಳಿದಾಗ, ಶಾಲೆಯಲ್ಲಿ ಲೋಹಗಳು ತುಕ್ಕು ಹಿಡಿಯಲಿಕ್ಕೆ ಕಾರಣಗಳು ಮತ್ತು ಅದಕ್ಕೆ ಪರಿಹಾರಗಳ ಕುರಿತಾಗಿ ಏನು ಮಾಡಿದ್ದಾನೆ, ಅಧ್ಯಯನವನ್ನು ಮಾಡಿದ್ದಾನೆ ತರಗತಿಯಲ್ಲಿ. ಅದಕ್ಕೋಸ್ಕರವಾಗಿ ಮನೆಯಲ್ಲಿರ್ತಕ್ಕಂಥ ಲೋಹಗಳಿಗೆ ಏನು ಮಾಡ್ತಾನೆ ಅಂತ ಕೇಳಿದಾಗ ಬಣ್ಣಗಳನ್ನು ಹಚ್ಚತಕ್ಕಂಥ ಕೆಲಸವನ್ನು ಆ ಮಗು ಮಾಡ್ತಾ ಇದ್ದಾನೆ. ಅದು ಈ ಕೆಳಗಿನ ಯಾವ ಉದ್ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತಕ್ಕಂಥ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಮೊದಲನೇದಾಗಿ ಆಪ್ಷನ್ಸ್ 1 ಅನ್ವಯ, ಆಪ್ಷನ್ಸ್ 2 ಜ್ಞಾನ, ಆಪ್ಷನ್ಸ್ 3 ತಿಳುವಳಿಕೆ, ಆಪ್ಷನ್ಸ್ 4 ಕೌಶಲ್ಯ. ನಾಲ್ಕು ಉದ್ದೇಶಗಳದಾವೆ. ಈ ನಾಲ್ಕು ಉದ್ದೇಶಗಳಲ್ಲಿ ಯಾವ ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ಮೇಲಿನ ಪರಿಕಲ್ಪನೆ ಕಂಡು ಬರ್ತಾ ಇದೆ? ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಕಲ್ತ್ಕೊಂಡಿರ್ತಕ್ಕಂಥ ಮಗು ಮನೆಯಲ್ಲಿ ಬಂದ ಮೇಲೆ ಏನು ಮಾಡ್ತಾನೆ ಅಂತ ಕೇಳಿದಾಗ ತನ್ನ ಮನೆಯಲ್ಲಿರ್ತಕ್ಕಂಥ ಲೋಹಗಳಿಗೆ ಬಣ್ಣವನ್ನು ಲೇಪನ ಮಾಡ್ತಾ ಇದ್ದಾನೆ.
ಇದು ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ತಿಳುವಳಿಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕೌಶಲ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಥವಾ ಅನ್ವಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂತಕ್ಕಂಥ ವಿಚಾರವನ್ನು ಗಮನಿಸಿದಾಗ, ಮಗು ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಆ ಕಲಿಕಾ ಅಂಶವನ್ನು ಮನೆಯಲ್ಲಿ ಬಂದು ಏನು ಮಾಡ್ಕೊಳ್ತಾ ಇದ್ದಾನೆ? ಅಪ್ಲಿಕೇಬಲ್ ಮಾಡ್ಕೊಳ್ತಾ ಇದ್ದಾನೆ, ಅನ್ವಯ ಮಾಡಿಕೊಳ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ಈ ಪ್ರಶ್ನೆಗೆ ಸೂಕ್ತವಾಗಿರ್ತಕ್ಕಂಥ ಆಯ್ಕೆ ಯಾವುದಂತ ಕೇಳಿದಾಗ ಆಪ್ಷನ್ಸ್ 1 ಅನ್ವಯ ಅಂತಕ್ಕಂಥ ನಾವಿಲ್ಲಿ ಗಮನಿಸಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದರೆ, ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆಯಾಗಿದೆ. ನೋಡಿ, ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆಯಾಗಿದೆ. ಯಾವುದಕ್ಕೆ ನಾವು ಕಲಿಕೆ ಅಂತ ಕರಿತೀವಿ? ಕಲಿಕೆ ಎಂದರೇನು ಅಥವಾ ಕಲಿಕೆಯ ಅರ್ಥವನ್ನು ನಾವು ಅರ್ಥೈಸಿಕೊಂಡಾಗ ಈ ಪ್ರಶ್ನೆಗೆ ನಾವೇನು ಮಾಡ್ಬೋದು? ಆನ್ಸರನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ, ಮೊದಲೇ ಆಪ್ಷನ್ಸ್ ಏನಿದೆ? ಬೋಧನೆ. ಎರಡನೇ ಆಪ್ಷನ್ಸ್ ಹೇಳ್ತಾ ಇದೆ ಅನುಭವ. ಮೂರನೇ ಆಪ್ಷನ್ಸ್ ಹೇಳ್ತಾ ಇದೆ ಅಭ್ಯಾಸ. ನಾಲ್ಕನೇ ಆಪ್ಷನ್ಸ್ ಹೇಳ್ತಾ ಇದೆ ಬುದ್ಧಿಶಕ್ತಿ. ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆ. ಅಂದರೆ ಕಲಿಕೆಗೆ ಏನಂತ ಕರಿತೀವಿ ಅಂತ ಕೇಳಿದಾಗ ವ್ಯಕ್ತಿಯ ವರ್ತನೆಯಲ್ಲಾಗ್ತಕ್ಕಂಥ ಪರಿವರ್ತನೆಗೆ ಏನಂತ ಕರಿತೀವಿ? ಕಲಿಕೆ ಅಂತ ಕರಿತೀವಿ. ಅದು ಯಾವುದೇ ವ್ಯಕ್ತಿಯಾಗಿರ್ಬೋದು, ಅದು ಔಪಚಾರಿಕವಾಗಿರ್ಬೋದು ಅಥವಾ ಅನೌಪಚಾರಿಕವಾಗಿರ್ಬೋದು. ಯಾವುದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಆಗ್ತಕ್ಕಂಥ ಅವನ ವರ್ತನೆಯಲ್ಲಿ ಆಗ್ತಕ್ಕಂಥ ಪರಿವರ್ತನೆಗೆ ಅಂತ ಕರಿತೀವಿ. ಹೀಗೆ ವ್ಯಕ್ತಿಯ ವರ್ತನೆಯಲ್ಲಾಗ್ತಕ್ಕಂಥ ಪರಿವರ್ತನೆಗೆ ಅಂತ ಕರೀತಾರೆ ಅಂತ ಕಲಿಕೆ ಅಂತ ಕರೀತಾರೆ. ಆದರೆ ವ್ಯಕ್ತಿಯ ವರ್ತನೆಯಲ್ಲಿ ಪರಿವರ್ತನೆ ಅಂತಕ್ಕಂಥ ಆಗಬೇಕಾಗಿತ್ತಂದರೆ, ವ್ಯಕ್ತಿಯ ವರ್ತನೆಯಲ್ಲಿ ಬದಲಾವಣೆ ಅಂತಕ್ಕಂಥದ್ದು ಕಾಣಬೇಕಾಗಿತ್ತಂತಂದರೆ ಯಾವ ಅಂಶದಿಂದ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಇದೆ. ಅದಕ್ಕೋಸ್ಕರ ಪ್ರಶ್ನೆಯನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಿಲ್ಲಿ. ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗ್ತಕ್ಕಂಥ ಬದಲಾವಣೆ. ಅಂದರೆ ಕಲಿಕೆಯ ಅರ್ಥವನ್ನು ಭಾಳಷ್ಟು ಸ್ಪಷ್ಟವಾಗಿ ನಾವು ಗಮನಿಸಬೇಕು. ವ್ಯಕ್ತಿಯ ವರ್ತನೆಯಲ್ಲಾಗ್ತಕ್ಕಂಥ ಪರಿವರ್ತನೆ ಕಲಿಕೆ ಅನ್ನೋದಾಗಿದ್ರೆ, ವ್ಯಕ್ತಿಯ ವರ್ತನೆಯಲ್ಲಿ ಯಾಕೆ ಬದಲಾವಣೆ ಆಯಿತು ಅಂತಕ್ಕಂಥ ನಾವಿಲ್ಲಿ ವಿಚಾರಿಸಬೇಕಾಗತ್ತೆ. ವ್ಯಕ್ತಿಯ ವರ್ತನೆಯಲ್ಲಿ ಬದಲಾವಣೆ ಯಾಕೆ ಆಯಿತು ಅಂತೇಳಿ ಪ್ರಶ್ನೆ ನಮ್ಮಲ್ಲಿ ಬಂದಾಗ ಆಗ ಸ್ಪಷ್ಟವಾಗಿರ್ತಕ್ಕಂಥ ಆನ್ಸರ್ ನಮಗೆ ಸಿಗುತ್ತದೆ. ವಿವಿಧ ಅನುಭವಗಳ ಮೂಲಕ ವ್ಯಕ್ತಿಯ ವರ್ತನೆಯಲ್ಲಿ ಆಗ್ತಕ್ಕಂಥ ಪರಿವರ್ತನೆಗೆ ಕಲಿಕೆ ಎನ್ನುತ್ತಾರೆ ಅಂತೇಳಿ. Any experience, different types of experience, ವಿವಿಧ ವರ್ತನೆಗಳ ಮೂಲಕ ವ್ಯಕ್ತಿಯ ವರ್ತನೆಯಲ್ಲಿ ಆಗ್ತಕ್ಕಂಥ ಪರಿವರ್ತನೆ.
ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿವರ್ತನೆ ಕಂಡು ಬರಬೇಕಾಗಿತ್ತಂತಂದರೆ ಅದಕ್ಕೆ ಬಾಂಡಿಂಗ್ ಅಂತಕ್ಕಂಥ ಭಾಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಅನುಭವ ಅಂತಕ್ಕಂಥ ಭಾಳಷ್ಟು ಪ್ರಮುಖವಾಗುತ್ತೆ. ಆ ಅನುಭವ ಅಂತಕ್ಕಂಥ ನಮಗಾಗಿತ್ತಂತಂದರೆ ನಮ್ಮ ವರ್ತನೆಯಲ್ಲಿ ಆಟೋಮೆಟಿಕ್ಕಾಗಿ ಏನಾಗುತ್ತೆ ಅಂತ ಕೇಳಿದ್ರೆ ಪರಿವರ್ತನೆಗಳು ಕಂಡು ಬರಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿವರೆಗೆ ಅನುಭವಗಳು ನಮಗಾಗೋದಿಲ್ಲನೋ ಅಲ್ಲಿವರೆಗೆ ಏನಾಗಲ್ಲ ಅಂತ ಕೇಳಿದಾಗ ನಮ್ಮ ವರ್ತನೆಗಳಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗ್ತಕ್ಕಂಥ ಬದಲಾವಣೆ ಅಂತಂದಾಗ ಇಲ್ಲಿ ಆಪ್ಷನ್ಸ್ 2 ಅನುಭವ ಅಂತಕ್ಕಂಥ ನಮಗಿಲ್ಲಿ ಸರಿಯಾಗಿರ್ತಕ್ಕಂಥ ಆಯ್ಕೆಯಾಗ್ತದೆ. ಯಾಕೆ ಅಂತ ಕೇಳಿದಾಗ ಕಲಿಕೆಯ ಅರ್ಥ ಹೇಳ್ತಾ ಇದೆ, ವಿವಿಧ ಅನುಭವಗಳ ಮೂಲಕ ವ್ಯಕ್ತಿಯ ವರ್ತನೆಯಲ್ಲಾದ ಪರಿವರ್ತನೆಯೇ ಕಲಿಕೆ ಅಂತ ನಮ್ಮ ಕಲಿಕೆಯ ಅರ್ಥ ಹೇಳುವುದರಿಂದ ಇದಕ್ಕೆ ಸರಿಯಾಗಿರ್ತಕ್ಕಂಥ ಆನ್ಸರ್ ಅಂತ ಕೇಳಿದಾಗ ಆಪ್ಷನ್ಸ್ 2 ಅನುಭವ ಅಂತಕ್ಕಂಥ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋದಾಗಿತ್ತಂತಂದರೆ, ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ. ನೋಡಿ, ನಾವೆಲ್ಲರೂ ಶಿಕ್ಷಕರಾಗಲಿಕ್ಕೆ ಬಯಸ್ತಾ ಇದ್ದೀವಿ. ಆ ಶಿಕ್ಷಕರಾಗಲಿಕ್ಕೆ ಬಯಸ್ತಕ್ಕಂಥ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ. ಶಿಕ್ಷಕರಾದವರು ತರಗತಿ ಕೋಣೆಯಲ್ಲಿ ಕೆಲವೊಂದಿಷ್ಟು ತಂತ್ರಗಳನ್ನು ಬಳಕೆ ಮಾಡ್ಕೊಳ್ಬೇಕು, ಕೆಲವೊಂದಿಷ್ಟು ಸೂಕ್ತವಾದ ವಿಧಾನಗಳನ್ನು ಬಳಕೆ ಮಾಡ್ಕೊಳ್ಬೇಕಾಗತ್ತೆ, ಕೆಲವೊಂದಿಷ್ಟು ಸೂಕ್ತವಾಗಿರ್ತಕ್ಕಂಥ ಬೋಧನಾ ಮಾದರಿಗಳನ್ನು ಬಳಕೆ ಮಾಡ್ಕೊಳ್ಬೇಕಾಗತ್ತೆ, ಸೂಕ್ತವಾಗಿರ್ತಕ್ಕಂಥ ಕೌಶಲ್ಯಗಳನ್ನು ಬಳಕೆ ಮಾಡ್ಕೊಳ್ಬೇಕಾಗತ್ತೆ. ಅಂದಾಗ ಮಾತ್ರ ಶಿಕ್ಷಕನ ಬೋಧನೆ ಪರಿಣಾಮಕಾರಿಯಾಗಲಿಕ್ಕೆ ಏನಾಗುತ್ತೆ, ಸಾಧ್ಯ ಆಗುತ್ತೆ. ಅಂದರೆ ವಿದ್ಯಾರ್ಥಿಯಾದವನು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರಾದವರು ಬಳಕೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥ ತಂತ್ರ ಯಾವುದು? ಆಪ್ಷನ್ಸ್ ಎ ಹೇಳ್ತಾ ಇದೆ ಸುಳಿವು ನೀಡುವುದು, ಆಪ್ಷನ್ಸ್ 2 ಹೇಳ್ತಾ ಇದೆ ಪುನರ್ ನಿರ್ದೇಶಿಸುವುದು, ಆಪ್ಷನ್ಸ್ 3 ಹೇಳ್ತಾ ಇದೆ ಪುನರ್ ಕೇಂದ್ರೀಕರಿಸುವುದು, ಆಪ್ಷನ್ಸ್ 4 ಹೇಳ್ತಾ ಇದೆ ಹೆಚ್ಚಿನ ಮಾಹಿತಿ ಸಂಗ್ರಹಣೆ ಅಂತಕ್ಕಂಥದ್ದು. ಈ ನಾಲ್ಕು ಅಂಶಗಳನ್ನು ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ, ಶಿಕ್ಷಕನಾದವನು ತರಗತಿ ಕೋಣೆಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ಪ್ರಶ್ನೆಯನ್ನು ಕೇಳಿದಾಗ ಆ ಪ್ರಶ್ನೆಗೆ ಉತ್ತರ ನೀಡಲಿಕ್ಕೆ ವಿದ್ಯಾರ್ಥಿಯಾದವನು ವಿಫಲನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ತಂತ್ರವನ್ನು ಬಳಕೆ ಮಾಡಿಕೊಳ್ಬೇಕು ಅಂತೇಳಿ. ನಮ್ಮ ಅನುಬೋಧನಾ ಕೌಶಲ್ಯಗಳಲ್ಲಿ ಬರ್ತಕ್ಕಂಥ ಶೋಧನಾತ್ಮಕವಾಗಿ ಪ್ರಶ್ನಿಸುವ ಕೌಶಲ್ಯ ಅಂತ ಕರಿತೀವಲ್ಲ, ಆ ಶೋಧನಾತ್ಮಕವಾಗಿ ಪ್ರಶ್ನಿಸುವ ಕೌಶಲ್ಯದ ಘಟಕಾಂಶಗಳು ಇಲ್ಲಿ 4 ಆಪ್ಷನ್ಸ್ಗಳಾಗಿ ಬಂದಿವೆ. ಆ 4 ಆಪ್ಷನ್ಸ್ಗಳಲ್ಲಿ ಶೋಧನಾತ್ಮಕವಾಗಿ ಪ್ರಶ್ನಿಸ್ತಕ್ಕಂಥ ಕೌಶಲ್ಯದ ಘಟಕಾಂಶವನ್ನು ಗಮನಿಸಿದಾಗ ಅಲ್ಲಿ ಬರ್ತಕ್ಕಂಥ ಮೊದಲೇ ಘಟಕಾಂಶನೇ ಸುಳಿವು ನೀಡುವುದು ಅಂತಿದೆ. ಏನು ಸುಳಿವು ನೀಡುವುದು ಅಂತಂದಾಗ, ತರಗತಿಯಲ್ಲಿ ಶಿಕ್ಷಕರಾದವರು ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳಿದಾಗ ಒಬ್ಬ ವಿದ್ಯಾರ್ಥಿ ಆ ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ವಿಫಲನಾಗಿರ್ಬೋದು, ಅಸ್ಪಷ್ಟವಾಗಿ ಉತ್ತರ ಕೊಡ್ತಿರ್ಬೋದು, ಉತ್ತರ ಕೊಡಲಿಕ್ಕೆ ತಡವರಿಸ್ತಿರ್ಬೋದು, ಅಥವಾ ಅರ್ಧ ಉತ್ತರವನ್ನು ಕೊಡ್ತಾ ಇರ್ಬೋದು, ಸಮರ್ಪಕವಾಗಿ ಉತ್ತರ ನೀಡದೇ ಇರ್ಬೋದು, ಅಥವಾ ಉತ್ತರಿಸಲು ಪ್ರಯತ್ನಿಸ್ತಿರ್ಬೋದು. ಈ ಎಲ್ಲ ಸಂದರ್ಭಗಳಲ್ಲಿ ಶಿಕ್ಷಕರಾದವರು ಯಾವಾಗ ಮಗುವಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ವರ್ತನೆಗಳು ಕಂಡು ಬರ್ತಾ ಇದ್ದಾವೋ ಆ ಸಂದರ್ಭದಲ್ಲಿ ಶಿಕ್ಷಕ ಬಳಕೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ತಂತ್ರ ಅಂತ ಕೇಳಿದಾಗ ಸುಳಿವು ನೀಡುವುದು. ಯಾಕೆ ಅಂತ ಕೇಳಿದಾಗ, ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧನ ಕಲಿಕಾ ಸಿದ್ಧಾಂತ ಹೇಳ್ತಾ ಇದೆ, ಯಾವಾಗ ಒಂದು ಜೀವಿ ಕ್ರಿಯೆ ಮಾಡಲಿಕ್ಕೆ ಸಾಮರ್ಥ್ಯವನ್ನು ತೋರಿಸ್ತದೋ ಅಥವಾ ಕ್ರಿಯೆ ಮಾಡಲಿಕ್ಕೆ ಆಸಕ್ತಿಯನ್ನು ತೋರಿಸ್ತದೋ, ಆ ಕ್ರಿಯೆ ಮಾಡಲಿಕ್ಕೆ ಆಸಕ್ತಿಯನ್ನು ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಆ ಕ್ರಿಯೆಯು ಇನ್ನಷ್ಟು ಉತ್ಕೃಷ್ಟವಾಗಿ ಆಗಬೇಕಾಗಿತ್ತಂತಂದರೆ ಪುಷ್ಟೀಕರಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ, ಪುನರ್ಬಲನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಒಂದು ಜೀವಿಯು ತನ್ನ ಕ್ರಿಯೆಯನ್ನು ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥ ಸನ್ನಿವೇಶಕ್ಕೆ ತಕ್ಕಂತೆ ಒಂದು ಜೀವಿ ತನ್ನ ಒಂದು ಕ್ರಿಯಾಶೀಲತೆಯನ್ನು ಅಥವಾ ಕ್ರಿಯೆಯನ್ನು ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಪುನರ್ಬಲನ ಅಂತಕ್ಕಂಥದ್ದು ಕೊಟ್ಟಾಗ ಆ ಕ್ರಿಯಾತ್ಮಕತೆ ಅಂತಕ್ಕಂಥದ್ದು ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಏನಾಗುತ್ತೆ, ಬೆಳಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ತರಗತಿ ಕೋಣೆಯಲ್ಲಿ ಶಿಕ್ಷಕರಾದರು ವಿದ್ಯಾರ್ಥಿಗೆ ಒಂದು ಪ್ರಶ್ನೆಯನ್ನು ಕೇಳಿದಾಗ ಆ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಈಗಾಗಲೇ ಹೇಳಿದಂತೆ ಮಗು ವರ್ತನೆಗಳನ್ನು ತೋರಿಸಿದರೆ ಮಗು ಕಲಿಕೆಯಲ್ಲಿ ಏನು ಮಾಡ್ತಾ ಇದ್ದಾನೆ, ಪ್ರಯತ್ನ ಪಡ್ತಾ ಇದ್ದಾನೆ, ಕಲಿಕೆಯಲ್ಲಿ ಕ್ರಿಯೆಯನ್ನು ತೋರಿಸ್ತಾ ಇದ್ದಾನೆ, ಕಲಿಕೆಯಲ್ಲಿ ಆಸಕ್ತಿಯನ್ನು ತೋರಿಸ್ತಾ ಇದ್ದಾನೆ, ಕಲಿಕೆಯಲ್ಲಿ ತೊಡಗಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ಈ ಎಲ್ಲ ಅಂಶವನ್ನು ಗಮನಿಸಿ ಶಿಕ್ಷಕರಾದ ಏನು ಮಾಡಬೇಕಂತ ಕೇಳಿದಾಗ ತಮ್ಮ ಪ್ರಶ್ನೆಗೆ ಉತ್ತರವನ್ನು ಮಗು ಹುಡುಕ್ಲಿಕ್ಕೆ ಸುಳಿವನ್ನು ಕೊಡಬೇಕಾಗತ್ತೆ, ಕ್ಲೂ ಅಂತಕ್ಕಂಥದ್ದನ್ನು ಕೊಡಬೇಕಾಗತ್ತೆ. ಆ ಕ್ಲೂ ಅಂತಕ್ಕಂಥ ಕೊಟ್ಟಾಗ, ಸುಳಿವನ್ನು ಕೊಟ್ಟಾಗ ವಿದ್ಯಾರ್ಥಿ ಏನು ಮಾಡ್ತಾನೆ, ಉತ್ತರವನ್ನು ಅಭಿಜ್ಞಾನ ಸಾಮರ್ಥ್ಯದ ಮೂಲಕ ಏನು ಮಾಡ್ತಾನೆ ಅಂತ ಕೇಳಿದಾಗ ತಾನು ಉತ್ತರವನ್ನು ಸ್ಮರಿಸಿಕೊಳ್ಳಿಕ್ಕೆ ಏನಾಗುತ್ತೆ, ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಶಿಕ್ಷಕರಾದವರು ತರಗತಿ ಕೋಣೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸನ್ನಿವೇಶಗಳಿದ್ದಾಗ ಸುಳಿವು ನೀಡುವ ತಂತ್ರವನ್ನು ಬಳಕೆ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು ಗೊತ್ತಿರಬೇಕು. ಆ ನಾಲೆಜ್ ಅಂತಕ್ಕಂಥ ಯಾರಿಗಿರ್ಬೇಕು ಅಂತ ಕೇಳಿದಾಗ ಶಿಕ್ಷಕರಾದವ್ರಿಗೆ ಇರಬೇಕು ಅಂತಕ್ಕಂಥದ್ದು. ಇನ್ನು ಇರ್ತಕ್ಕಂಥ ಈ ಮೂರು ಆಪ್ಷನ್ಸ್ಗಳನ್ನು ನೋಡಿದಾಗ ಆ ಮೂರು ಆಪ್ಷನ್ಸ್ಗಳು ಕೂಡ ಶೋಧನಾತ್ಮಕವಾಗಿ ಪ್ರಶ್ನಿಸ್ತಕ್ಕಂಥ ಕೌಶಲ್ಯದ ಘಟಕಾಂಶಗಳಲ್ಲಿ ಬರ್ತಕ್ಕಂಥ ಅಂಶಗಳಾಗಿವೆ. ಆ ಸುಳಿವು ನೀಡುವುದಾದಮೇಲೆ ಎರಡನೇ ಘಟಕಾಂಶ ಬರ್ತದೆ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಣೆ ಅಂತಕ್ಕಂಥದ್ದು. ವಿದ್ಯಾರ್ಥಿಗಳು ಪ್ರಶ್ನೆಗೆ ಅಪೂರ್ಣ ಉತ್ತರವನ್ನು ಕೊಟ್ಟಾಗ, ಉತ್ತರಿಸಲು ತಡವರಿಸಿದಾಗ ಅಥವಾ ಉತ್ತರಿಸಲು ಪ್ರಯತ್ನಿಸಿ ವಿಫಲರಾದಾಗ, ಈ ರೀತಿಯಾಗಿರ್ತಕ್ಕಂಥ ಸನ್ನಿವೇಶಗಳಿದ್ದಾಗ ಶಿಕ್ಷಕರಾದವರು ವಿದ್ಯಾರ್ಥಿಗಳಿಗೆ ಸುಳಿವನ್ನು ಕೊಡಬೇಕು. ಸುಳಿವನ್ನು ಕೊಟ್ಟಾಗ ವಿದ್ಯಾರ್ಥಿಗಳು ಸ್ಮರಿಸಿಕೊಂಡು ಉತ್ತರಿಸಿದಾಗ ಆ ಉತ್ತರದ ಬಗ್ಗೆ, ಆ ಪರಿಕಲ್ಪನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸೋಕ್ಕೋಸ್ಕರವಾಗಿ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಮತ್ತೆ ಪೂರಕವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳೋದ್ರ ಮುಖಾಂತರ ವಿದ್ಯಾರ್ಥಿಗಳಿಂದ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸ್ತಕ್ಕಂಥ ಕೆಲಸವನ್ನು ಶಿಕ್ಷಕರಾದರೂ ಮಾಡಬೇಕಾಗತ್ತೆ. ನಂತರ ಪುನರ್ ಕೇಂದ್ರೀಕರಿಸುವುದು, ಪುನರ್ ನಿರ್ದೇಶಿಸುವುದು ಅಂತಕ್ಕಂಥ ಅಂಶಗಳು ಬರ್ತವೆ. ಸೂಕ್ತವಾಗಿರ್ತಕ್ಕಂಥ ಸಂದರ್ಭಕ್ಕೆ ತಕ್ಕಂತೆ ಶಿಕ್ಷಕರಾದವರು ಈ ತಂತ್ರಗಳನ್ನು ಬಳಕೆ ಮಾಡಿಕೊಂಡ್ರೆ ತರಗತಿ ಕೋಣೆಯಲ್ಲಿ ಶಿಕ್ಷಕರ ಬೋಧನೆ ಅಂತಕ್ಕಂಥ ಪರಿಣಾಮಕಾರಿಯಾಗಲಿಕ್ಕೆ ಏನಾಗುತ್ತೆ ಅಲ್ಲಿ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಇಲ್ಲಿರ್ತಕ್ಕಂಥ ಪ್ರಶ್ನೆ, ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರ್ತಕ್ಕಂಥ ತಂತ್ರ ಯಾವುದು ಅಂತ ಕೇಳಿದಾಗ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಆಯ್ಕೆ ಆಪ್ಷನ್ಸ್ 1 ಸುಳಿವು ನೀಡುವುದು ಅಂತೇಳಿ. ಹೀಗೆ ನಮ್ಮ NVN ಅಕಾಡೆಮಿಯ ವತಿಯಿಂದ ಅಪ್ಲೋಡ್ ಆಗ್ತಕ್ಕಂಥ ವಿಡಿಯೋಗಳನ್ನು ನೀವು ಆಲಿಸಬೇಕಾಗಿತ್ತಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಅಂತಕ್ಕಂಥದ್ದನ್ನು ಹೇಳ್ತಾ, ಮತ್ತು ಕೆಳಗಡೆ ಬರ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದರ ಮೂಲಕ ನಮ್ಮ ಅಕಾಡೆಮಿಯ ವತಿಯಿಂದ ಬರ್ತಕ್ಕಂಥ ಮುಂದಿನ ವಿಡಿಯೋಗಳನ್ನು ತಾವು ಆಲಿಸಲಿಕ್ಕೆ ಸಾಧ್ಯ ಆಗುತ್ತೆ.